ವಿಪುಲ ರೂಪಧಾರಿಣಿ
ಅದು ತೊಂದರೆ ಆಗುತ್ತೆ ನಿಮಗೆ ಅಂತ.
ಗೊತ್ತಿದೆ, ದೂರದರ್ಶನ್ ರೀ, ದೂರದರ್ಶನ್ ಕರೆಸ್ಪಾಂಡೆಂಟ್ ನಾನು ಕಳಿಸ್ಬೇಕು, ಅದಕ್ಕೋಸ್ಕರ ತೊಗೊಳ್ತೀನಿ.
ಹ್ಞೂ, ಆಯಿತು. ಹ್ಞೂ, ಆಯಿತು, ಆಯಿತು, ಆಯಿತು.
ಗೊತ್ತಿದೆ ನನಗೆ ಎಷ್ಟು ತೊಗೊಳ್ಬೇಕು, ಅಷ್ಟು ಮಾತ್ರ ತೊಗೊಳ್ಳೋದು.
ರೂಪಧಾರಿಣಿ.
ಸಾಹಿತ್ಯ ಜೀವನದ ಪ್ರತಿಬಿಂಬ ಅಲ್ಲ, ಗತಿಬಿಂಬ. ಸಮಾಜ ಹೇಗಿದೆ ಅಂತ ಮಾತ್ರವಲ್ಲ, ಹೇಗಿರಬೇಕು ಎಂಬ ಕನಸನ್ನು ಸೂಚಿಸುವುದು ಸಾಹಿತ್ಯದ ಜವಾಬ್ದಾರಿ.
ಕಾವ್ಯವು ಕಾಲದ ಉಪಹತಿಯಿಂದ ನಮ್ಮನ್ನು ಪಾರು ಮಾಡಿ ಕಾಲಾತೀತದ ನೆಲೆಗೆ ಅನುಭವವನ್ನು ನಿಲ್ಲಿಸುವ ಪ್ರಯತ್ನ ಮಾಡುತ್ತದೆ.
ಮನುಷ್ಯನ ಸಾಮಾಜಿಕ ವಾಸ್ತವ ಎಷ್ಟು ಮುಖ್ಯವೋ ಅವನು ಆಂತರಿಕವಾಗಿ ಏರಬೇಕಾದ ಎತ್ತರಗಳೂ ಅಷ್ಟೇ ಮುಖ್ಯವಾದದ್ದು ಎಂಬುದು ನನ್ನ ತಿಳುವಳಿಕೆ.
ಇದು ನನ್ನ ವಿಶಿಷ್ಟ ಅನುಭವಗಳಿದ್ದೀತು. ಆದರೆ ಅದು ನಿಮ್ಮ ಅನುಭವದಲ್ಲಿ ಸಾಧಾರಣವಾದಾಗಲೇ ಸಾರ್ಥಕವಾಗುತ್ತದೆ.
ಕಾವ್ಯವು ಸಾಕ್ಷಾತ್ಕಾರವಾಗುವುದು ರಸಿಕನ ಸಹೃದಯದಲ್ಲಿ ಮತ್ತೆ ನೆಲೆಗೊಂಡಾಗ.
ಕವಿ ಸಹೃದಯ ಇಬ್ಬರೂ ಒಂದೇ ಸಾರಸ್ವತ ತತ್ವದ ಅಂಗಗಳು.
ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ ನಿಜ, ಆದರೆ ಕೇಳುವವರು ಇಹರೆಂದು ನಾ ಬಲ್ಲೆ, ಆದ್ದರಿಂದ ಮೈತುಂಬಿ ಹಾಡುವೆನು.
ಪ್ರೀತಿಯಿಂದ ಆಲಿಸಿ. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ?
ಪ್ರೀತಿ ಇಲ್ಲದ ಮೇಲೆ
ಹೂವು ಅರಳೀತು ಹೇಗೆ? ಮುಂದಕ್ಕೆ ಚಲಿಸುತ್ತಿದ್ದರೆ ಅದು ಚರಿತ್ರೆ,
ನಿಂತು ಮಡುಗಟ್ಟಿದರೆ ಪುರಾಣ.
ಪರಿಸ್ಥಿತಿ ಹೀಗೆ ಪುರಾಣವಾಗುತ್ತಲೇ ಶುರುವಾಗುತ್ತದೆ ಅದರ ಪಾರಾಯಣ.
ಈ ಪುರಾಣದೊಳಗಿಂದ ಎದ್ದು ಬರುತ್ತವೆ ಎಂತೆಂಥವೋ ಅವತಾರ.
ಯಾರ್ಯಾರೋ ದೇವಾಂಶ ಸಂಭೂತರಾಗಿ ಕೇಳುತ್ತಾರೆ ಪುರಸ್ಕಾರ.
ಪೂಜಾರಿಗಳ ತಂಡ ಸುತ್ತಲೂ ಸೇರಿ ಕಟ್ಟುತ್ತದೆ ಗುಡಿ ಗೋಪುರ.
ಭಕ್ತಾದಿಗಳಿಂದ ನಡೆಯುತ್ತದೆ ಹಗಲು ಇರುಳು ಭಜನೆ.
ಒಂದಿಷ್ಟೂ ತಡವಾಗದಂತೆ ತುಂಬುತ್ತದೆ
ಯಥಾಸ್ಥಿತಿಯ ಖಜಾನೆ.
ಬಿಡಬೇಡ ಚರಿತ್ರೆಯನ್ನು ಪುರಾಣವಾಗುವುದಕ್ಕೆ,
ನಿನ್ನೆಲ್ಲವನ್ನೂ ಅರೆವ ಗಾಣವಾಗುವುದಕ್ಕೆ.
ಇರಲಿ ತಕ್ಕಷ್ಟು ಅಸ್ವಸ್ಥತೆ ನಿಮ್ಮ ಒಳ್ಳೆಯದಕ್ಕೆ, ನಡೆಯುವುದೆಲ್ಲವ ಹಿಡಿದು ಪ್ರಶ್ನೆ ಮಾಡುವುದಕ್ಕೆ,
ಪ್ರಶ್ನೆ ಮಾಡುತ್ತಲೇ ಚರಿತ್ರೆಗೆ ಚಲನೆ ನೀಡುವುದಕ್ಕೆ.
ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ, ಕ್ರೈಸ್ತರಿದ್ದಾರೆ, ಬುದ್ಧರಿದ್ದಾರೆ, ಜೈನರಿದ್ದಾರೆ, ಸಿಖ್ಖರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಒಕ್ಕಲಿಗರಿದ್ದಾರೆ, ಲಿಂಗಾಯತರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನ. ದಯಮಾಡಿ ಹೇಳಿ, ಅವರು ಅವರು ಎಲ್ಲಿದ್ದಾರೆ?
ಈ ದೇಶದ ಉದ್ದಗಲಕ್ಕೂ ಅಸಂಖ್ಯಾತ ಗುಡಿಗಳಿದ್ದಾವೆ, ಮಸೀದಿಗಳಿದ್ದಾವೆ, ಮಂದಿರಗಳಿದ್ದಾವೆ, ಚರ್ಚುಗಳಿದ್ದಾವೆ, ಮಠಗಳಿದ್ದಾವೆ. ಆದರೆ ನಾನು ಹುಡುಕುತ್ತಿರುವುದು ದೇವರನ್ನು. ದಯಮಾಡಿ ಹೇಳಿ, ಅವನು ಎಲ್ಲಿದ್ದಾನೆ?
ಈ ದೇಶದ ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಶಾಸ್ತ್ರ ಪುರಾಣ ಆಗಮಗಳಿವೆ. ಮುಸಲ್ಮಾನರಿಗೆ ಖುರಾನ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಸಿಖ್ಖರಿಗೆ ಗ್ರಂಥ ಸಾಹೇಬ್ ಇದೆ, ಲಿಂಗಾಯತರಿಗೆ ವಚನಗಳಿವೆ. ಆದರೆ ನಾನು ಹುಡುಕುತ್ತಿರುವುದು ಪ್ರೀತಿಗಾಗಿ. ದಯಮಾಡಿ ಹೇಳಿ, ಅದು ಎಲ್ಲಿದೆ?
ನಾವು ಹುಡುಕುತ್ತಿರುವುದು ಪ್ರೀತಿಗಾಗಿ. ದಯಮಾಡಿ ಹೇಳಿ, ಅದು ಎಲ್ಲಿದೆ? ನಾವು ಹುಡುಕುತ್ತಿರುವುದು ಪ್ರೀತಿಗಾಗಿ. ದಯಮಾಡಿ ಹೇಳಿ, ಅದು ಎಲ್ಲಿದೆ?
ಎರಡು ಸಹಸ್ರಮಾನಕ್ಕೂ ಹಿಂದೆ ಬುದ್ಧ ಹೇಳಿದ, ದೇವರಿದ್ದಾನೋ ಇಲ್ಲವೋ, ಪರಲೋಕವಿದೆಯೋ ಇಲ್ಲವೋ, ಯಾರಿಗೆ ಬೇಕು ಅದೆಲ್ಲ? ನಮ್ಮ ಕಣ್ಣೆದುರೇ ಇದೆ ದುಃಖ ಭೂಯಿಷ್ಠವಾದ ಜಗತ್ತು. ಆ ದುಃಖವನ್ನೊಂದಿಷ್ಟು ಕಡಿಮೆ ಮಾಡಲು ಸಾಧ್ಯವಾದರೆ ನಿಮಗೆ ಅದೇ ಪರಮಾರ್ಥ.
ಮಹಾ ಅನುಭಾವಿ ಅಲ್ಲಮ ಹೇಳಿದನು ಗುಹೇಶ್ವರ ಲಿಂಗಕ್ಕೆ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವನಾದೊಡೆ ಎನ್ನನ್ನೇಕೆ ಸಲಹೆ? ಆರೈದು ಒಂದು ಕುಡಿಕೆ ಉದಕವ ನೆರವೇ, ಹಸಿವಾದಾಗ ಒಂದು ತುತ್ತು ಓಗರವ ನಿಕ್ಕುವೆ. ನಾ ದೇವ ಕಾಣ ಗುಹೇಶ್ವರ.
ಕೊನೆಗೆ ನಿಲ್ಲುವುದಿಷ್ಟೇ, ನಾವೆಷ್ಟು ಎತ್ತರವೋ ನಮ್ಮ ದೇವರು ಅಷ್ಟೇ ಎತ್ತರ.
ನಾವೆಷ್ಟು ಎತ್ತರವೋ ನಮ್ಮ ದೇವರು ಅಷ್ಟೇ ಎತ್ತರ.
ಪ್ರೀತಿ, ಕರುಣೆ, ಸ್ನೇಹ, ಮರುಕ ಇವೇ ನಮ್ಮ ದೇವರು, ಇವೇ ನಮ್ಮ ದೇವರು,
ಇವೇ ನಮ್ಮ ದೇವರು.
ಕಂಬನಿಯೇ ಇಲ್ಲಿ ತೀರ್ಥ, ನಿಟ್ಟುಸಿರೆ ಧೂಪವು.
ತಾನು ತನ್ನದೆನ್ನುವುದೆಲ್ಲವನ್ನು ಕೊಡುವುದೇ ನೈವೇದ್ಯವು.
ಬೇಡ ಬೇರೆ ದೇಗುಲ, ಇಲ್ಲಿ ಇರುವುದೆಲ್ಲ ನಿರ್ಮಲ.
ಇಲ್ಲಿ ಇಲ್ಲ ಜಾತಿ ಗೀತಿ, ಇಲ್ಲಿ ಇರುವುದೊಂದೇ ಪ್ರೀತಿ.
ಅಳೆಯಲಾರದಿದನು ನೀತಿ, ಇಲ್ಲಿ ನೀತಿಯೊಂದೇ ಪ್ರೀತಿ.
ಅದೇ ಇಲ್ಲಿ ನಿಯತಿಯು.
ಪ್ರೀತಿ,
ಕರುಣೆ, ಸ್ನೇಹ, ಮರುಕ ಇವೇ ನಮ್ಮ ದೇವರು.
ನಿಲ್ಲು, ಎಲ್ಲಿಗೆ ಓಡ್ತಾ ಇದೀಯಾ? ಕೆಲವು ಪ್ರಶ್ನೆಗಳಿದಾವೆ, ಉತ್ತರಿಸ್ಬೇಕು.
ಹ,
ಹುಟ್ಟಿದಲ್ಲಿ, ಬೆಳೆದದ್ದು,
ಆಸ್ಪತ್ರೆಯಲ್ಲಿ, ಬಸ್ಸು, ಕಾರು, ಟ್ರಾಮು, ಟ್ಯಾಕ್ಸಿ, ಟ್ರೈನ್ಗಳಲ್ಲಿ, ಕಾಣದೆಮ್ಮೆಯ ಕೆಚ್ಚಲು ಕರೆದು ಕಳಿಸಿದ ಬಾಟ್ಲಿ ಹಾಲು, ಗ್ರೇಪ್ ಸಿರಪ್ಪು, ಹಾರ್ಲಿಕ್ಸು ಇತ್ಯಾದಿ.
ಕುಡಿದದ್ದು, ಕಂಡದ್ದು,
ಬೆಳಗ್ಗಿನಿಂದ ಸಂಜೆಯ ತನಕ ಲಕ್ಷ ಚಕ್ರದ ಉರುಳು, ಅವಸರದ ಹೆಜ್ಜೆಯ ಮೇಲೆ ಸರಿಯುವ ಸಾವಿರ ಕೊರಳು.
ಕಲಿತದ್ದು,
ಆ ಕ್ಯೂ ನಿಲ್ಲು, ಫುಟ್ಪಾತಿನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರ ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ, ಪೇರು ಹೀರು.
ತಾಯಿ,
ಸಾವಿರ ಗಾಲಿ ಉರುಳಿ ಹೊರಳುವ ರಸ್ತೆಯಂಚಿನಲ್ಲಿ ಕೈ ಹಿಡಿದು ನಡೆಸಿದವಳು. ಇರುವ ಒಂದಿಂಚು ಕೋಣೆಯಲ್ಲೇ ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು.
ತಂದೆ,
ಬೆಳಗ್ಗಿನಿಂದ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿ.
ವಿದ್ಯೆ,
ಶಾಲಾ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಟಿವಿಯ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು.
ನೀನಾಗಿ ಕಲಿತದ್ದು,
ಬಹಳ ಕಡಿಮೆ. ಬಸ್ ಸ್ಟಾಪಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಹೊರತುಪಡಿಸಿ.
ಜೀವನ,
ಈ ಲಕ್ಷ ದಾರಿಗಳ ಚದುರಂಗದಾಟದಲ್ಲಿ ನೂರು ಬೆಳಕಿನ ಕೆಳಗೆ ಯಾರದೋ ಕೈಗೊಂಬೆಯಾಗಿ ಮುಂದುವರಿಯುವುದು, ಏಳುವುದು, ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು, ರೈಲನೋ ಬಸ್ಸನೋ ಹಿಡಿಯುವುದು, ಸಾಯಂಕಾಲ ಸೋತು ಸುಸ್ತಾಗಿ ರೆಪ್ಪೆಯ ಮೇಲೆ ಹತ್ತು ಮೊಣ ಆಯಾಸವನ್ನು ಹೊತ್ತು ಹನ್ನೊಂದು ಗಂಟೆ ಹೊಡೆವಾಗ ಮನೆಯಲ್ಲಿ ಕಾದು ಕಾದು ತೂಕಡಿಸಿ ಮಂಕಾದ ಮಡದಿಯನ್ನು ಎಚ್ಚರಿಸಿ ತಣ್ಣಗೆ ಕೊರೆವ ಕೂಳುಂಡು ಮತ್ತೆ ಬಾಡಿಗೆ ಮನೆಯ ನೆರಳ ಕೆಳಗೆ, ಸಾವಿರ ಗಾಲಿ ಉಜ್ಜುವ ಕನಸ ಬಂಡಿಯ ಕೆಳಗೆ ಹಾಸು ಗಂಬಿಯ ಹಾಗೆ ತತ್ತರಿಸುತ್ತಾ ಮಲಗುವುದು, ತತ್ತರಿಸುತ್ತಾ ಮಲಗುವುದು.
ತತ್ತರಿಸುತ್ತಾ ತತ್ತರಿಸುತ್ತಾ ಮಲಗು, ತತ್ತರಿಸುತ್ತಾ ಮಲಗು, ತತ್ತರಿಸುತ್ತಾ ಮಲಗು, ತತ್ತರಿಸುತ್ತಾ ಮಲಗು, ತತ್ತರಿಸುತ್ತಾ ಮಲಗು, ತತ್ತರಿಸುತ್ತಾ ಮಲಗು.